ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆತ್ಮಗಳ ಕುಟಿಲತೆಯನ್ನು ನಷ್ಟಗೊಳಿಸ್ತಕ್ಕಂಥದ್ದು ಹೇಗೆ, ಅಥವಾ ಆತ್ಮಗಳ ಕುಟಿಲತೆಯಿಂದ ಪಾರಾಗ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮಗೆ ಗೊತ್ತಿರುವಂತೆ ಆತ್ಮಗಳ ಕುಟಿಲತೆ ಯಾವಾಗ ಆಗುತ್ತೆ? ದೇಹದ ಒಳಗೂ ಆಗ್ಬೋದು, ಹೊರಗೂ ಆಗಬಹುದು, ಜೀವನದಲ್ಲೂ ಕೂಡ ಆಗಬಹುದು. ಹಾಗಿದ್ಮೇಲೆ ಆ ಕುಟಿಲತೆ ಎಂಬತಕ್ಕಂಥದ್ದು ಕಾರ್ಯವನ್ನು ಮಾಡಬೇಕಂದ್ರೆ ನಿಮ್ಮನ್ನ ಪ್ರವೇಶಿಸಬೇಕು ಅಲ್ವಾ? ಯಾವ ಮೂಲಕ? ವಿಷಯಗಳ ಮೂಲಕ. ಗಮನಿಸಿ, ದೇಹ ಪ್ರವೇಶಿಸೋದು ವಿಷಯಗಳು, ಜೀವನ ಪ್ರವೇಶಿಸೋದು ವಿಷಯಗಳು, ಹಾಗೆ ಮನೆಯನ್ನ ಪ್ರವೇಶಿಸ್ತಕ್ಕಂಥದ್ದು ಆತ್ಮ. ಇಲ್ಲಿ ವಿಷಯ ಎಂಬತಕ್ಕಂಥದ್ದು ಏನಿದೆ, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದು ಕುಟಿಲ ವಿಚಾರವೋ ಅಥವಾ ಸರಿಯಾದ ವಿಚಾರವೋ? ಈ ಆಯ್ಕೆನ ಯಾರು ಮಾಡಬೇಕು? ವಿಶೇಷವಾಗಿ ಯಾರಿಗೆ ಗೊತ್ತಿದೆ ನನಗೆ ಆತ್ಮದ ಸಮಸ್ಯೆ ಇದೆ, ಮನೆಯಲ್ಲಿ ಆತ್ಮದ ಸಮಸ್ಯೆಗಳಿದ್ದಾವೆ, ಜೀವನದಲ್ಲಿ ಆತ್ಮದ ಹಾವಳಿಗಳಿದ್ದಾವೆ, ಮನೆಯವರು ಸುರಕ್ಷಿತವಲ್ಲ, ಸಂಬಂಧಿಕರು ಸುರಕ್ಷಿತ ಅಲ್ಲ, ಸ್ನೇಹಿತರು ಸುರಕ್ಷಿತ ಅಲ್ಲ, ನಮ್ಮ ಸಂಪರ್ಕಗಳು ಕೂಡ ಸುರಕ್ಷಿತ ಅಲ್ಲ ಅಂತ ನಿಮಗೆ ಯಾವಾಗ ಅನಿಸುತ್ತೆ, ಅಂತಹ ಜನರು ಆತ್ಮಗಳ ಕುಟಿಲತೆಯಿಂದ ಪಾರಾಗ್ತಕ್ಕಂಥದ್ದು ಈ ವಿಷಯಗಳ ಮೂಲಕ ಅವುಗಳು ದಾಳಿಯನ್ನ ಮಾಡಿದಾಗ, ಅವುಗಳು ವಿಷಯದ ಮೂಲಕ ದಾಳಿಯನ್ನ ಮಾಡಿದಾಗ ಆ ವಿಷಯಗಳನ್ನೇ ನೀವು ಅಸ್ತ್ರವನ್ನಾಗಿ ಬಳಸಿಕೊಳ್ತಕ್ಕಂಥದ್ದು ಹೇಗೆ? ಸರಿಯೋ ತಪ್ಪು? ನಾನು ಈ ಕಾರ್ಯವನ್ನ ಮಾಡಬೇಕೇ ಮಾಡಬಾರ್ದೆ? ಈ ಒಂದು ವಿಧಾನದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಣಯಗಳೇ ಅದರ ಪರಿಣಾಮಗಳು ಕೂಡ ಸದಾ ಸಕಾರಾತ್ಮಕದಿಂದ ಕೂಡಿದ್ದರೆ ಆ ನಿರ್ಣಯಗಳಿಂದ ಆತ್ಮಗಳ ಕುಟಿಲತೆಯನ್ನು ನಷ್ಟಗೊಳಿಸಬಹುದು. ಇದು ಜೀವನದ ದೋಷದ ಮೂಲಕ ಬಂದಿರಲಿ ಆತ್ಮದ ಸಮಸ್ಯೆ, ತಂತ್ರದ ಮೂಲಕ ಆತ್ಮದ ಸಮಸ್ಯೆ ಬಂದಿರಲಿ, ಹಾಗೆ ಫಾಲ್ತೂ ಆತ್ಮಗಳು ಯಾವುದೇ ಕಾರಣಗಳಲ್ಲಿ ನಿಮ್ಮ ಜೀವನವನ್ನು ಪ್ರವೇಶಿಸಿರಲಿ, ಸದುದ್ದೇಶ ದುರುದ್ದೇಶ, ಸದುದ್ದೇಶ ಇರೋದಿಲ್ಲ ಇದರಲ್ಲಿ, ದುರುದ್ದೇಶವೇ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಆ ಕುಟಿಲ ಆತ್ಮಗಳಿಂದ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳೋದಕ್ಕೆ ನೀವು ಗಮನಿಸಿ, ಅವುಗಳು ದೇಹದಾರಿ ಅಲ್ಲ.
ಅಸ್ತ್ರಗಳನ್ನು ತಗೊಂಡು ಶಸ್ತ್ರಗಳನ್ನು ತಗೊಂಡು ನಿಮ್ಮ ಮೇಲೆ ದಾಳಿ ಮಾಡೋದೇ ಇಲ್ಲ. ಅವುಗಳ ಅಸ್ತ್ರ ಅಂದರೆ ವಾಯು. ಅವುಗಳ ಅಸ್ತ್ರ ಅಂದರೆ ಯಾವುದು? ಕೆಟ್ಟ ವಾಯು. ಆ ಕೆಟ್ಟ ವಾಯುಯ ವಿಧಗಳು ಏನು? ನಮಗೆ ಬೀಡಿ ವಾಸನೆ ಬರ್ತಾ ಇದೆ, ಸಿಗರೇಟ್ ವಾಸನೆ ಬರ್ತಾ ಇದೆ, ಗ್ಯಾಸ್ ವಾಸನೆ ಬರ್ತಾ ಇದೆ, ಅಥವಾ ಕೆಟ್ಟ ದುರ್ವಾಸನೆ ಬರ್ತಾ ಇದೆ, ಯಾವುದೋ ಹೊಗೆಯ ವಾಸನೆಗಳು ಬರ್ತಾ ಇದೆ. ಯಾವುದು ಮನುಷ್ಯನ ಶ್ವಾಸ ಉಸಿರಾಟವನ್ನು ದೂಷಿತಗೊಳಿಸುತ್ತೆ. ಯಾವುದು ಈಗ ಕೆಲವರಿಗೆ ಏನಾಗುತ್ತೆ, ಮಲ್ಲಿಗೆ ಪರಿಮಳ ಅಂದ್ರೇನೆ ಆಗೋದಿಲ್ಲ ಅವ್ರಿಗೆ. ಅಬ್ಬಾ, ಯಾರೋ ಪರ್ಫ್ಯೂಮ್ ಹಾಕೊಂಡು ಬಂದಿದ್ದಾರೆ, ನನಗಂತೂ ವಾಮಿಟ್ ಬಂದಂಗೆ ಆಗ್ತಾ ಇದೆ, ತಲೆ ತಿರುಗ್ತಾ ಇದೆ ಅಂತ ಜನ ಅಲ್ವಾ. ಅವರಿಗೆ ಆ ಪರಿಮಳ ಆಗೋದಿಲ್ಲ. ಆಗೇನು ಮಾಡ್ತಾ, ವಾಯು, ಕೆಟ್ಟ ವಾಯು ಇರೋ ಕಾರಣದಿಂದ ಯಾರಿಗೆ ಪರಿಮಳ ಕೂಡ ವಿಷ. ಮಲ್ಲಿಗೆ ಪರಿಮಳ ಅಂತ ಇಟ್ಕೊಳ್ಳಿ, ಬೇರೆ ಯಾವುದೊಂದು ಸಂಪಿಗೆ ಪರಿಮಳ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಪರಿಮಳ ಸುಗಂಧ ದ್ರವ್ಯ ಅದು ಮನುಷ್ಯನಿಗೆ ಆಗೋದಿಲ್ಲ ಅಂತ ಇಟ್ಕೊಳ್ಳಿ. ಅಂತಹ ವಾಯುವಿನ ವಾಸನೆಯನ್ನೇ ಮನುಷ್ಯನ ವಿರುದ್ಧ ಅಸ್ತ್ರವಾಗಿ ಬಳಸ್ತಾರೆ. ಯಾಕೆಂದ್ರೆ ಅವಾಗ ದೇಹ ಇಲ್ಲ, ಭೂತತ್ವ ಜಲತತ್ವ ಇಲ್ಲ, ವಾಯುತತ್ವ ಅಗ್ನಿತತ್ವ ಆಕಾಶತತ್ವ ಇರೋದು. ಒಂದು ವಿಷಯಗಳ ಮೂಲಕ ಕಾರ್ಯವನ್ನು ಮಾಡ್ತಾವೆ ಆಕಾಶತತ್ವ, ಇನ್ನೊಂದು ಅಗ್ನಿತತ್ವದ ಮೂಲಕ ಅವು ಹಾನಿಯನ್ನು ಮಾಡಲಿಕ್ಕೆ ಅಷ್ಟೊಂದು ಪ್ರಬಲವಾದಂಥ ಅಗ್ನಿತತ್ವ ಏನು ಹೊಂದಿರೋದಿಲ್ಲ. ಅದಕ್ಕೆ ಕೆಲವರಿಗೆ ಅವು ಶೀತವಾಗಿದ್ದರೆ ಕೆಲವರಿಗೆ ಚಳಿ ಬರುತ್ತೆ, ವಾತಾವರಣನೇ ಚಳಿ ಇರೋದಿಲ್ಲ. 10 ರಗ್ಗುಗಳನ್ನು ಹಾಕಿದ್ರು ಕೂಡ ಒಳಗಡೆ ಗಡ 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 ನಡುಗ್ತಾರೆ. ಯಾಕೆ? ಅವುಗಳ ತತ್ವ ವಿಪರೀತ ಶೀತದಿಂದ ಕೂಡಿರುತ್ತೆ, ರೋಗಾಣುಗಳಿಂದ. ಅದು ತಾಂತ್ರಿಕ ಕಾರ್ಯ ಮಾಡಿದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಆ ರೀತಿಯಾಗಿ ಆಗ್ತದೆ. ಮತ್ತೊಂದು ಸಂದರ್ಭದಲ್ಲಿ ಜ್ವರ, ವಿಪರೀತ ಜ್ವರ, ವಾತಾವರಣ ಎಲ್ಲ ಕೋಲ್ಡ್. ಈಗಿನ ವಿಂಟರ್ ಸೀಸನ್ ನೀವು ನೋಡಿದ್ದೀರಿ, ಎಷ್ಟು ಚಳಿ ಆಗ್ತಾ ಇರುತ್ತೆ. ಆದರೆ ಮನುಷ್ಯನಿಗೆ ಸೆಕೆ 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 ಸೆಕೆ. ಇದು ಏನು? ಅವುಗಳ ಅಸ್ತ್ರ. ಯಾವುದು? ಅಗ್ನಿತತ್ವದ ಬಳಕೆಯನ್ನು ಮಾಡೋದು ಅಥವಾ ವಾಯುತತ್ವದ ಬಳಕೆಯನ್ನು ಮಾಡೋದು. ಆ ವಾಯುತತ್ವದಲ್ಲಿ ಏನು ನಿಮಗೆ ಯಾವುದೂ ಆಗೋದಿಲ್ಲ, ಪರಿಮಳ ಆಗೋದಿಲ್ಲ. ಕೆಲವರಿಗೆ ಸ್ಮೋಕ್ ಆಗೋದಿಲ್ಲ, ಸಿಗರೇಟು ಬೀಡಿ ಕೆಲವರಿಗೇನು ಮ್ಯಾಕ್ಸಿಮಮ್ ಆಗೋದಿಲ್ಲ. ಯಾರು ಹಾನಿಗೆ ಒಳಗಾಗ್ದು, ಯಾರು ಸೇದ್ತಾ ಇರ್ತಾರೆ ಅವರೆಲ್ಲ ಹಾನಿಗೊಳಗಾಗುವರೆ, ಒಳ್ಳೇದಕ್ಕಂತೂ ಅಲ್ಲ. ಯಾಕೆಂದರೆ ಮನುಷ್ಯನ ಆಹಾರ ಸಕಾರಾತ್ಮಕ ಆಹಾರ ಏನಲ್ಲ ಅದು. ಹಾಗಾಗಿ ಆ ಮನುಷ್ಯ ಸಕಾರಾತ್ಮಕ ಆಹಾರ ಏನು ಸೇವನೆ ಮಾಡ್ತಾ ಇರೋದಿಲ್ಲ, ಆ ಮನುಷ್ಯ ಹಾನಿನಲ್ಲಿ ಇದ್ದಾರ ಅಂತ ಅರ್ಥ. ಯಾರು ಬೇಕಾದ್ರೂ ಸೇದೋದಾಗಿರಲಿ, ಹೆಣ್ಮಕ್ಳು ಗಂಡು ಮಕ್ಕಳು ಯಾರಾದರೂ ಸರಿನೇ, ಅದು ಸೇದ್ತಾ ಇದ್ದರೆ smoke is injurious to health ಅಂತ ಬರ್ದಿರ್ತಾರೆ ಅಲ್ವಾ ಪಟ್ಟಣದಲ್ಲಿ ಮೇಲೆ. ನೋಡಿ, ನಾವು ಕಾಷನ್ ಏನು ಕೊಟ್ಟಿದ್ದೀವಿ, ಎಚ್ಚರಿಕೆ ಕೊಟ್ಟಿದ್ದೀವಿ, ನೀನು ಬೇಕು ಅಂತ ತಿಂತಾ ಇದ್ರೆ, ಬೇಕು ಅಂತ ಸೇವಿಸಿದ್ರೆ ನಾವೇನು ಮಾಡೋಕ್ಕಾಗತ್ತೆ ಅಂತಾರೆ ಸರ್ಕಾರದವ್ರು. ಅಥವಾ ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರ್ತಾರೆ ಅವ್ರು ಕೇಳ್ತಾರೆ, ಅವರು ಕೊಟ್ಬಿಟ್ಟಿದ್ದಾರೆ, ನಿಂಗೆ ಬೇಕಾದ ತಿನ್ನು, ಬೆಳೆದ್ರೆ ಬಿಡು, ನಿನ್ನಿಷ್ಟ ಸಾಯೋದು ಬಿಡೋದು ಅಂತ. ಇಲ್ಲಿ ಸ್ಮೋಕ್ ತಗೊಳ್ಳಿ, ಅವು ಆ ಆತ್ಮಗಳ ಅಸ್ತ್ರ. ಆ ಸಂದರ್ಭದಲ್ಲಿ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಹೇಗೆ? ಈಗ ಹೊಗೆ ಬರ್ತಾನೆ ಇರುತ್ತೆ, ಕಾಣಿಸೋದಿಲ್ಲ, ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಅಂತ ಸಂದರ್ಭದಲ್ಲಿ ನಾಡಿ ಶೋಧನ ಅಂತ ಮಾಡ್ಬೇಕು ನೀವು. ನಾಡಿ ಶೋಧನ ಈಗ ಯಾಕೆ ತೋರಿಸ್ತೇನೆ ನಾನು? ನಾಡಿ ಶೋಧನಕ್ಕೂ ಹಿಂಗೆ ತೋರ್ಸೋದಕ್ಕೂ ಏನು ವ್ಯತ್ಯಾಸ ಸಂಬಂಧ ಅಂತ ನೀವು ಕೇಳ್ಬೋದು. ಈ ನಾಡಿಗಳು ಇಡಾ ಪಿಂಗಲ ಇಲ್ಲೇನೆ ತಾನೇ ವಾಸನೆ ಬರೋದು, ಬೇರೆ ಕಡೆ ಏನು ಬರೋದಿಲ್ಲ ಅಲ್ವಾ? ಅವು ಹೊಟ್ಟೆ ಒಳಗಡೆ ಹೋಗಿ ಸೇರ್ಕೊಂಡ ನಂತರದಲ್ಲಿ ಹೊಟ್ಟೆ ಊದ್ತಕ್ಕಂಥದ್ದು, ಉರಿ ಆಗ್ತಕ್ಕಂಥದ್ದು, ಆ ಬಲೂನ್ನಂತೆ ಆಗಿರುತ್ತೆ ಹೊಟ್ಟೆ. ಈಗ ಹಿಂಗೆ ಬಡಿದ್ರೆ ಹಲಸಿನ ಹಣ್ಣು ಬಡೀತಲ್ಲ ಡಮ್ ಡುಮ್ ಅಂತ, ಆ ರೀತಿಯಾಗಿ ಆಗಿರುತ್ತೆ. ಅವು ಪೂರ್ಣ ದೇಹದೊಳಗಡೆ ಪ್ರವೇಶ ಮಾಡಿದ್ದರೆ ಕೆಟ್ಟ ವಾಯುತತ್ವ ಹೊಗೆಯ ತತ್ವ ಸೇರ್ಕೊಂಡು ಸೇರ್ಕೊಂಡು ಆ ರೀತಿಯಾಗಿ ದೇಹ ದೂಷಿತವಾಗಿದ್ರೆ ಏನಾಗುತ್ತೆ? ಆ ಹೊಟ್ಟೆ ಗುಡಾಣ. ಗುಡಾಣ ಅಂತ ಯಾಕಂತಾರೆ, ಆ ಹಿಂದೆ ಎಲ್ಲ ಮಡಕೆನಲ್ಲಿ ಮಾಡೋರು, ಮಣ್ಣಿನಲ್ಲಿ ಮಾಡೋರು, ಮಡಕೆನಲ್ಲ, ಮಣ್ಣಿನಲ್ಲಿ ದೊಡ್ಡ ಮಡಕೆ ಥರ ದೊಡ್ಡದಾಗಿ ಮಾಡೋರು ಅಂಡೆ, ಅದಕ್ಕೆ ಗುಡಾಣ ಅಂತ ಕರೆಯೋರು. ಹಿಂದೆಲ್ಲ ದವಸ ಧಾನ್ಯ ಇಟ್ಕೋತಿದ್ರಲ್ವಾ, ಅದಕ್ಕೆ. ಹೊಟ್ಟೆ ಏನಾಗುತ್ತೆ, ಕುಂಬಳಕಾಯಿ ಥರ ಹಿಂಗೆ ಊದ್ಕೊಬಿಡುತ್ತೆ ವಾಯುತತ್ವ. ಹಾಗಾದರೆ ಅದನ್ನು ಸರಿ ಮಾಡೋದು ಹೇಗೆ? ಒಂದು, ಶುದ್ಧ ನೀರನ್ನು ಕುಡಿಯುವ ಮೂಲಕ. ಎರಡನೇದು ನಾಡಿ ಶುದ್ಧೀಕರಣ ಮಾಡುವ ಮೂಲಕ. ನಾಡಿ ಶುದ್ಧೀಕರಣ ಅಂದರೆ ಇಡ ಮತ್ತು ಪಿಂಗಳ. ಈ ಒಂದು ಇಡ ಮತ್ತು ಪಿಂಗಳ ನಾಡಿಯನ್ನು ಶುದ್ಧೀಕರಣವನ್ನು ಮಾಡೋದಕ್ಕೆ ನೀರನ್ನು ತಗೊಳ್ಳೋದು. ಈಗ ನತಿಗತ್ಬಿಟ್ಟೋತು ಎಲ್ಲ ಅವ್ರು ಹೇಳ್ಕೊಟ್ರು, ನಾನು ಹಿಂಗೆ ಮಾಡಿದ್ದೆ, ಆತ್ಮಗಳಿರ್ತಾವೆ, ಅದಕ್ಕೋಸ್ಕರನೇ ಕಾಯ್ತಾ ಇರ್ತಾವೆ. ಒಂದು ಟೈಮ್ ಹಿಂಗೆ ಹಿಂಗೆ ಎಳ್ಕೊಬಿಡ್ಲಿ, ಅದನ್ನು ತೊಗೊಂಡೋಗಿ ನತ್ತಿ ಕೊಟ್ಬಿಡೋಣ, ಆಮೇಲೆ ಏನು ವರ್ಕ್ ಮಾಡ್ತಾ ಇದೆ ದೇಹ ಗೊತ್ತಾಗೋದಿಲ್ಲ, ಆಮೇಲೆ ಸ್ಟೇಬಲ್ ಆಗಿ ಮನುಷ್ಯ ಗಯ ಆಗ್ಬಿಡ್ತಾನೆ, ಜೋಪಾನ. ನಾಡಿ ಶುದ್ಧವನ್ನು ಮಾಡ್ತಕ್ಕಂಥದ್ದು. ಈ ನೀರನ್ನು ಈಗ ನಿಧಾನಕ್ಕೆ ತಗೊಂಡು ಮೂಗಿನ ಹೊಳ್ಳೆಗಳನ್ನು ಕ್ಲೀನ್ ಮಾಡೋದು. ಯಾಕೆ ಹೇಳಿ? ಈಗ ನೀವು ಒಂದು ನಿಮ್ಮ ಮನೆಯಲ್ಲಿ ಬೆಂಕಿ ಹಾಕಿದ್ದೀರಾ ನೀವು, ಸೌದೆ ಬೆಂಕಿ, ಇದ್ಲು ಬಂದ್ಬಿಟ್ಟಿದೆ ಅದು ಕೆಂಪಗೆ. ಈಗ ಅದನ್ನು ಆರಿಸ್ಬೇಕು, ಅದರಲ್ಲಿ ಹೊಗೆನೂ ಬರ್ತಾ ಇದೆ. ಅದನ್ನು ನೀವು ತಣ್ಣಗೆ ಮಾಡ್ಬೇಕಂದ್ರೆ ಏನು ಮಾಡ್ತೀರಿ? ಅದಕ್ಕೆ ಹೊಗೆ ಬರಬಾರ್ದಂದ್ರೆ ಏನು ಮಾಡ್ತೀರಿ ಹೇಳಿ ನೀವು? ಅದಕ್ಕೆ ನೀರು ಹಾಕ್ತೀರಿ ಅಲ್ವಾ? ಆಗೇನಾಗುತ್ತದು, ಕೆಂಪುಗಿದ್ದ ಕೆಂಡ ಕರ್ರಗಾಗುತ್ತೆ. ಹೊಗೆ ಬರ್ತಾ ಇದ್ದಿದ್ದು ನೀರು ಜಾಸ್ತಿ ಹಾಕಿದ್ರೆ ಆ ಹೊಗೆನೇ ನಿಂತೋಗುತ್ತೆ ಅಲ್ವಾ? ಅದೇ ರೀತಿಯಾಗಿ ನಾಡಿಗಳು ಮುಖ್ಯವಾಗಿ ಈ ನಾಡಿಗಳನ್ನು ಶುದ್ಧಗೊಳಿಸ್ತಾವೆ, ಈ ಮೂಗಿನೊಳಗಡೆ ಕೂತಿರ್ತಾವೆ. ಆಗೇನಾಗುತ್ತೆ, ನೀವು ಹಾಕಿದ್ರೆ ಅವು ತಣ್ಣಗಾಗ್ತವೆ, ಒಂದು ನಷ್ಟ ಆಗ್ತವೆ, ಇಲ್ಲ ಹೊರಗಡೆ ಹೋಗ್ತಾವೆ. ಇದೆರಡರಲ್ಲಿ ಒಂದಾಗುತ್ತೆ. ಆ ಸಂದರ್ಭದಲ್ಲಿ ಏನಾಯಿತು, ಅವು ಕುಟಿಲತೆಯನ್ನು ನೀವು ನಷ್ಟಗೊಳಿಸಿದಂತೆ ಆಯಿತು. ಅವುಗಳ ಅಸ್ತ್ರ ಏನು? ವಾಯು, ಇನ್ನೊಂದು ಅಗ್ನಿತತ್ವ, ಇನ್ನೊಂದು ಆಕಾಶ ತತ್ವ. ವಿಷಯಗಳ ಮೂಲಕ ದಾಳಿ ಮಾಡ್ತವೆ. ಅವೇ ಅವುಗಳಿಗಿರೋದು ಆಯುಧ, ಒಂದು ಬ್ರಹ್ಮಾಸ್ತ್ರ, ಪಾಶುಪತಾಸ್ತ್ರ, ಆಗ್ನೇಯಾಸ್ತ್ರ, ಆಗ್ನೇಯಾಸ್ತ್ರ ಅಲ್ಲ, ಅಗ್ನಿದೇವನ ಅಸ್ತ್ರ, ಆಗ್ನೇಯಾಸ್ತ್ರ ಕರೆಕ್ಟ್, ವಾಯುವ್ಯಾಸ್ತ್ರ, ಈಗೆಲ್ಲ ಅಸ್ತ್ರಗಳೆಲ್ಲ ಇದ್ದಾವಲ್ಲ, ಅದೇ ರೀತಿಯಾಗಿ ಅವುಗಳ ಅಸ್ತ್ರ ಈಗ ಚಾಕು, ಕತ್ತಿ, ಲಾಂಗ್ ಇತ್ಯಾದಿ, ಚೂರಿ, ಈಟಿ, ಹಾರೆ, ಸಲಾಕೆ, ಇದೆಲ್ಲವೂ ಕೂಡ ಅಸ್ತ್ರ ಮನುಷ್ಯನಿಗೆ ಯಾರಿಗಾರು ಹೊಡಿಬೇಕಂದ್ರೆ ಅಲ್ವಾ. ಹಾಗೆ ಇವುಗಳ ಅಸ್ತ್ರ ಏನು? ವಿಷಯಗಳು, ಆಕಾಶ ತತ್ವದ ವಿಷಯಗಳ ಮೂಲಕ ದಾಳಿ ಮಾಡ್ತಾವೆ. ಕೆಟ್ಟ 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 ವಿಷಯಗಳನ್ನು ಕೊಡ್ತಕ್ಕಂಥದ್ದು, ಅದರಲ್ಲಿ ಕೆಟ್ಟ ಕೆಟ್ಟ ನಿರ್ಣಯವನ್ನು ತೆಗೆದುಕೊಳ್ತಕ್ಕಂಥದ್ದು ಮನುಷ್ಯ. ಕೆಟ್ಟ ಅನ್ನೋದಕ್ಕೆ ತಪ್ಪು ನಿರ್ಣಯ, ಕೆಟ್ಟ ವಿಷಯಗಳಲ್ಲಿ ತಪ್ಪು ನಿರ್ಣಯವನ್ನು ಕೈಗೊಂಡು ಮನುಷ್ಯ ಹಾಳಾಗ್ತಕ್ಕಂಥದ್ದು. ಅದರಿಂದ ಆಗಾಗ ಬಚಾವಾಗಬೇಕು. ಈ ರೀತಿಯಾಗಿ ನಿರ್ಣಯ ನಾನು ಕೈಗೊಂಡ್ರೆ ಮುಂದಿನ ಪರಿಣಾಮ ಏನಾಗುತ್ತೆ ಅಂತ ಮುಂಚಿತವಾಗಿ ಯೋಚನೆ ಮಾಡಬೇಡಿ. ಆ ಸಂದರ್ಭದಲ್ಲಿ ಆ ಪರಿಣಾಮ ಹಾನಿಕಾರಕ ಇದ್ದಂಥ ಪಕ್ಷದಲ್ಲಿ ನಿಮ್ಮನ್ನು ನೀವು ಆ ನಿರ್ಧಾರದಿಂದ ಕೈ ಬಿಡ್ತಕ್ಕಂಥದ್ದು ಒಳ್ಳೆಯದು. ನಂತರದಲ್ಲಿ ಈ ಒಂದು ವಾಯುವಿನ ಮೂಲಕ ಏನು ದಾಳಿ ಮಾಡ್ತಾ ಇದ್ದೆ ಅದಕ್ಕೆ ಚಿಕಿತ್ಸೆ ಬಗ್ಗೆ ಹೇಳಿದೆ. ಆ ರೀತಿಯಾಗಿ ನಿಮ್ಮನ್ನು ನೀವು ಚಿಕಿತ್ಸೆ ಮಾಡ್ಕೋಬೇಕು, ಇಲ್ದಿದ್ರೆ ದೇಹ ಉಳಿಯೋದಿಲ್ಲ. ಯಾಕೆಂದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ ಏನಾಗ್ತದೆ ಎಂತಾಗ್ತಾ ಇದೆ ಗೊತ್ತಾಗೋದಿಲ್ಲ. ಆಗ ವಿಷಯುಕ್ತವಾಗುತ್ತೆ, ದೇಹ ಊದ್ಕೊಳ್ಳುತ್ತೆ, ಉರಿಯಿಂದ ಶುರುವಾಗುತ್ತೆ, ದೇಹದಲ್ಲಿ ಅಜೀರ್ಣ ಸಮಸ್ಯೆಗಳು ಬರ್ತಾವೆ, ಕಣ್ಣೆಲ್ಲ ಕೆಂಪಾಗ್ತಾವೆ, ಕಣ್ಣು ಬಿಡ್ಲಿಕ್ಕಾಗೋದಿಲ್ಲ ಮನುಷ್ಯನಿಗೆ. ಅಗಾಧವಂತ ಕಿವಿನಲ್ಲೂ ಕೂಡ ಉರಿ ಇತ್ಯಾದಿ ಕಾಣಿಸ್ಕೋಬೋದು ಕೆಲವರಿಗೆ. ಆಗ ಮಿದುಳು ಕಾರ್ಯಗಳನ್ನು ಮಾಡೋದಿಲ್ಲ, ಯಾವಾಗಲೂ ಕೂಡ ನರಗಳು ಊದಿರ್ತಕ್ಕಂಥ, ಮಿದುಳಿನ ನರಗಳು ಊದಿರ್ತಕ್ಕಂಥದ್ದು, ಕಣ್ಣಿನ ನರಗಳು ಊದಿರ್ತಕ್ಕಂಥದ್ದು, ಕಣ್ಣು ಬಿಡ್ಲಿಕ್ಕೆ ಆಗೋದಿಲ್ಲ, ಮಿದುಳು ಎಲ್ಲ ಊದ್ಕೊಂಡಾಗುತ್ತೆ. ಯಾವಾಗಲೂ ಕೂಡ ತಲೆ ಪಟ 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 ಹೊಡ್ಕೊಳ್ಳುತ್ತೆ ನರಗಳು ಊದ್ಕೊಂಡು. ಏಕೆಂದರೆ ಅವಕ್ಕೆ ಅವಶ್ಯಕತೆಗಿಂತ ಹೆಚ್ಚಿನ ವಾಯು ಸೇರ್ಕೊಬಿಟ್ಟಿರುತ್ತೆ. ಆಗೇನಾಗುತ್ತೆ, ಊದ್ಕೊಂಡಿರ್ತಾವೆ, ಆಗೇನಾಗ್ತಾವೆ ಪಟ ಪಟ. ಈಗ ತಲೆನೋವಾದರೆ ಹುಬ್ಬೆಲ್ಲ ಊದ್ಕೊಂಡಿದ್ದೆ ಅಂತೇಳಿ ಅಮೃತಾಂಜನವನ್ನು ಹಚ್ಚಿ, ಜಂಡು ಬಾಂಬ್ ಹಚ್ಚಿ ಅಲ್ವಾ, ಹಚ್ಕೋತೀರಲ್ವಾ? ಯಾಕೆ? ಆ ಊದು ಹೋಗ್ಲಿ ಅಂತ ಅಲ್ವಾ. ನಿಮ್ಗೆ ತಲೆನೋವು ಕಡಿಮೆ ಆಗಿದೆ ಅಂದರೆ ನರ ಸಣ್ಣ ಆಗಿರುತ್ತೆ, ಊದು ಹೋಗಿರುತ್ತೆ. ಅವೇನು ಮಾಡ್ತಾವೆ, ಕೆಟ್ಟ ವಾಯುವನ್ನು ಸೇರಿಸ್ತಾವೆ. ಆಗಲೇ ತಲೆ ಪಟ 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 ಅನ್ನೋದು. ಪಾಪ ನೋವಾಗುತ್ತೆ, ಅದಕ್ಕೆ ಜೀವಕ್ಕೆ ನೋವಾಗುತ್ತೆ. ದೇಹ ದೇಹನೇ, ಆದರೆ ಜೀವಕ್ಕೆ ನೋವಾಗ್ತಾ ಇರುತ್ತೆ. ಹಾಗೆ ಆ ವಾಯುತತ್ವ ಎಲ್ಲವನ್ನು ಕೂಡ ನೀವು ಶಮನ ಮಾಡಬೇಕು, ಕೆಟ್ಟ ವಾಯು. ಇಂತಹ ಒಂದು ವಿಧಾನವನ್ನು ನೀವು ಅನುಸರಿಸೋದ್ರಿಂದ ಮೂರು ತತ್ವಗಳಿಗೆ ಮೂರು ರೀತಿಯಾದಂಥ ಶಮನವನ್ನು ಮಾಡಿದಂತಹ ಪಕ್ಷದಲ್ಲಿ, ಈಗ ಅಗ್ನಿತತ್ವ ಜ್ವರ ಬಂತು, ಜ್ವರ ಬಂದಿದ್ದಕ್ಕೆ ಏನು ಮಾಡೋದು, ಮಾತ್ರೆ ತಗೊಳ್ಳಿ, ಪ್ಯಾರಾಸಿಟಮಾಲ್ ಅದು ಹಾಗೆ ಹೀಗೆ ಅಂತ ಹೇಳ್ತಾರೆ. ನೀವು ಡಾಕ್ಟರ್ ಸಜೆಸ್ಟ್ ತಗೊಳ್ಳಿ, ಡಾಕ್ಟರ್ ಸಲಹೆ ತಗೊಳ್ಳಿ, ಇದು ಪ್ರಿಸ್ಕ್ರಿಪ್ಷನ್ ಏನು ಬರ್ಕೊಡ್ತಾರೆ ಮಾತ್ರೆಗಳಿಗೆ ಸಂಬಂಧಪಟ್ಟ ಅದರ ಆಧಾರದ ಮೇಲೆ ತಗೊಳ್ಳಿ. You consult physician, ಯಾರಿರ್ತಾರೆ ಡಾಕ್ಟ್ರು. ಹಾಗೇನೆ ನೀವು ತೊಗೊಬಿಟ್ಟಿರಿ. ಅಯ್ಯೋ, ಆ ಜ್ವರ ಕಡಿಮೆ ಆಗೋದಕ್ಕೂ ಇದಕ್ಕೂ ಏನು ಸಂಬಂಧ? ಖಂಡಿತ ಇದು ದೇಹ ಅಲ್ವಾ, ದೇಹದ ಜ್ವರ ಕಡಿಮೆ ಆಗುತ್ತೆ. ಎರಡನೇದಾಗಿ ಆ ಜ್ವರ ದೇಹಕ್ಕೆ ಸಂಬಂಧಪಟ್ಟಂತೆ ಇರೋದಿಲ್ಲ, ಜೀವಾತ್ಮಕ ಆಗ್ತಾ ಇರುತ್ತೆ. ಅದಕ್ಕೆ ನಿಮಗೆ ಪರಿಹಾರ ಅಂದರೆ ಮಂತ್ರಾನೇ. ಜ್ವರ ಭಯಂ ಚಿಂದಿ, ಹಾಗೆ ಚಳಿ ಚಿಂದಿ ಎಂಬತಕ್ಕಂಥದ್ದು. ಜ್ವರ ಭಯಂ ಚಿಂದಿ, ಚಳಿ ಭಯಂ ಚಿಂದಿ, ರಾಕ್ಷಸ ಭೂತ ಪ್ರೇತ ಪಿಶಾಚಿ ಚಿಂದಿ ಚಿಂದಿ, ಯಕ್ಷ ಬ್ರಹ್ಮ ರಾಕ್ಷಸ ಭೂತ ಪ್ರೇತ ಪಿಶಾಚಿ ಚಿಂದಿ ಚಿಂದಿ, ಇದೆಲ್ಲ ಮಂತ್ರದಲ್ಲಿರ್ತಾ. ಯಾವಾಗ ಇಂಥ ದುಷ್ಟಶಕ್ತಿಗಳನ್ನು ದಮನ ಮಾಡಬೇಕು ಆಗ ಈ ಮಂತ್ರಗಳನ್ನು, ಇದೆಲ್ಲ ನಮಗೆ ಗೊತ್ತಿಲ್ಲ, ನಾವು ಹೇಗೆ ಪ್ರೊಟೆಕ್ಟ್ ಮಾಡೋದು? ಓಂ ಶ್ರೀ ಹನುಮತೆ ನಮಃ, ನಮ್ಮನ್ನು ಕಾಪಾಡು. ಧಾರ್ಮಿಕ ಆಚರಣೆಯನ್ನು ಕೂಡ ಬೇಕು ನಿಮಗೆ. ಕಷ್ಟ ಬಂದಾಗ ಮಾತ್ರ, ಸಂಕಟ ಬಂದಾಗ ವೆಂಕಟರಮಣ ಅಲ್ಲ, ಬದಲಿಗೆ ಸದಾ ಭಗವಂತನನ್ನು ನೆನೆಸ್ತಕ್ಕಂಥದ್ದು ಧರ್ಮ, ಅದೇ ಆಚರಣೆ, ಅದೇ ಸರಿಯಾದದ್ದು. ಹಾಗಾಗಿ ನಿಮ್ಮಲ್ಲಿ ಸಕಾರಾತ್ಮಕ ಆಚರಣೆಯೂ ಬೇಕು. ಅಂಥದ್ದೆಲ್ಲ ದಾಳಿ ಮಾಡ್ತಾವೆ ಅಂದರೆ ನಿಮ್ಗೆ ಕೊಟ್ಟಂಥ ಅವಕಾಶಗಳನ್ನು, ರಕ್ಷಣಾ ಅವಕಾಶಗಳೇನಿರ್ತಾವೆ, ಪರಿಹಾರದ ಅವಕಾಶಗಳೇನಿರ್ತವೆ, ಅದನ್ನು ಸದುಪಯೋಗ ಪಡಿಸ್ಕೊಂಡಿರೋದಿಲ್ಲ ನೀವು. ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಯಾವಾಗ ಆ ಥರ ಜ್ವರ ಆಗುತ್ತೆ, ನಿಮ್ಮ ಮನೆಯಲ್ಲಿ ತೀರ್ಥ ಇದ್ದರೆ, ಕುಂಕುಮ ಇದ್ದರೆ, ಭಗವಂತನ ದೇವರ ದರ್ಶನ ಮಾಡಿ ಧೂಳ್ತಾ ಏನಾದರೂ ತಂದಿದ್ರೆ ಅದನ್ನು ಹಣೆಗೆ ಹಚ್ತಕ್ಕಂಥದ್ದು, ನಂತರದಲ್ಲಿ ಇಲ್ಲಿಂದ ಯಾರಾದರೂ ತರಿಸ್ಕೊಂಡಿದ್ರೆ ಅದನ್ನು ಸ್ವಲ್ಪ ನೀರಿಗೆ ಹಾಕಿ ಕುಡಿಸ್ತಕ್ಕಂಥದ್ದು, ಅಥವಾ ಮಂತ್ರಗಳನ್ನು ನೀವು ಹೇಳ್ತಕ್ಕಂಥವ್ರು ಏನಾದರೂ ಇದ್ದಂಥ ಪಕ್ಷದಲ್ಲಿ ಹೇಳ್ತಕ್ಕಂಥದ್ದು. ಅದೇನು ಒಂದಿನಕ್ಕಲ್ಲ, ಅದು ಯಾವುದು ಸಂದರ್ಭಗಳಿರೋದಿಲ್ಲ. ಅಂತಂಥ ಸಂದರ್ಭಗಳಲ್ಲೆಲ್ಲ ಚಳಿ ಕೂತಿದ್ರು ಬರ್ತಾವೆ, ನಿಂತಿದ್ರು ಕೂಡ ಬರ್ತಾವೆ. ಇದೆಲ್ಲ ಪ್ರಥಮ ಹಂತದಲ್ಲಿ ತಾಂತ್ರಿಕ ಕ್ರಿಯೆಗಳಾದಾಗ ಜರುಗ್ತಕ್ಕಂಥದ್ದು. ಈ ಚಳಿ ಆಗೋದು, ಜ್ವರ ಬರೋದು ಇಂಥ ಸಂದರ್ಭದಲ್ಲಿ ಜೀವಾತ್ಮಕ್ಕೆ ಬಂದಿರುತ್ತೆ, ದೇಹಕ್ಕಲ್ಲ. ದೇಹಕ್ಕೆ ಬಂದರೆ ನಾನು ಮೊದಲೇ ಹೇಳಿದ್ನಲ್ಲ, ಈ ಡಾಕ್ಟ್ರು ಮೆಡಿಕಲ್ಲು ಮಾತ್ರೆ ಇದರಲ್ಲಿ ಹೋಗುತ್ತೆ. ಇದು ದೇಹಕ್ಕೆ ಬಂದಿರೋದ್ರೆ ಜೀವಾತ್ಮಕ್ಕೇನೆ ಆ ತಂತ್ರ ಮಾಡಿರೋದು. ಆ ತಂತ್ರದಲ್ಲಿ ಆಗ ಜೀವಾತ್ಮನೇ ಜ್ವರಕ್ಕೆ ತುತ್ತಾಗಿರುತ್ತೆ, ಅಗ್ನಿತತ್ವಕ್ಕೆ. ಆಗ ಅದಕ್ಕೆ ವಿಪರೀತ ಜ್ವರ ಬರ್ತಕ್ಕಂಥದ್ದು. ಆಗ ನೀವು ಯಾವ ಮೆಡಿಷನ್ನೇ ತಗೊಳ್ಳೋದು ಬೇಡ, ನಿಮಗೆ ವಿದ್ಯೆ ಗೊತ್ತಿದ್ರೆ, ಜ್ಞಾನ ಗೊತ್ತಿದ್ರೆ. ಆಗ ಮಂತ್ರವನ್ನು ಸ್ಮರಣೆ ಮಾಡೋದ್ರಿಂದ ಜ್ವರ ಭಯಂ ಚಿಂದಿ, ಚಳಿ ಭಯಂ ಚಿಂದಿ, ಈ ರೀತಿಯಾಗಿ ಇರ್ತಕ್ಕಂಥದ್ದಿದೆ. ಭೂತ ಪ್ರೇತ ಇದೇನಿದೆ, ಬ್ರಹ್ಮರಾಕ್ಷಸ, ಬೇತಾಳ ಇತ್ಯಾದಿ ಏನಿದ್ದಾವೆ ಅವೆಲ್ಲ ಚಿಂದಿ ಚಿಂದಿ. ಇದೆಲ್ಲ ಏನಿರುತ್ತೆ, ತಾಪಜ್ವರ, ವಿಷಮ ಜ್ವರ, ಮಹೇಶ್ವರ ಜ್ವರಾನ್ ಚಿಂದಿ ಚಿಂದಿ, ಯಕ್ಷ ಬ್ರಹ್ಮ ರಾಕ್ಷಸ ಭೂತ ಪ್ರೇತ ಪಿಶಾಚಿ ಕಾಟಗಳೆಲ್ಲವೂ ಕೂಡ ಚಿಂದಿ ಚಿಂದಿ. ಇನ್ನು ಬೇಕಾದಷ್ಟು ಮಂತ್ರದಲ್ಲಿ ಇರುತ್ತೆ. ಅದು ನಮ್ಗೆ ಅದೆಲ್ಲ ಹೇಳಕ್ಕೆ ಬರಲಿಲ್ಲ. ಸಾತ್ವಿಕ ಆಚರಣೆ ಮಾಡಬೇಕು. ಅದೇನು ಗೊತ್ತಾಗಲಿಲ್ಲ ಅಂದರೆ ಆಪತ್ಕಾಲದಲ್ಲಿ ಭಗವಂತನೇ ರಕ್ಷಕ. ಹಾಗಾಗಿ ಶ್ರೀ ಹನುಮತೆಯನ್ನು ಸ್ಮರಣೆಯನ್ನು ಮಾಡಿ, ನಮಗೆ ಆತ್ಮಗಳಿಂದ ಸಮಸ್ಯೆ ಆಗ್ತಾ ಇದೆ, ನಮಗೆ ನಿವಾರಣೆಯನ್ನು ನೀಡಿ, ನಮ್ಮನ್ನು ರಕ್ಷಿಸಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ಲೋಟದಲ್ಲಿ ನೀರಿಟ್ಕೊಂಡು ನಿಮ್ಮಲ್ಲಿ ಧರ್ಮ ಆಚರಣೆ ಮಾಡಬೇಕು. ನೀವು ಧರ್ಮದಿಂದ ನಡ್ಕೋಬೇಕು. ತಪ್ಪು ಮಾಡ್ಕೊಂಡ್ರೆ ಸುಧಾರಣೆ ಮಾಡ್ಕೋಬೇಕಲ್ಲ. ಸಕಾರಾತ್ಮಕತೆಯಿಂದಿದ್ದರೆ ಏನು ತೊಂದರೆ ಇಲ್ಲ. ಅನ್ಯಾಯವಾಗಿ ಹಾನಿ ಮಾಡ್ತಾಯಿದ್ರೆ ನೀವು ಏನಿಲ್ಲ, ನಿರರ್ಗಳವಾಗಿ ಭಗವಂತನಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಒಂದು ಲೋಟಕ್ಕೆ ನೀರಿಟ್ಕೊಂಡು ನಾನು ಮನೇಲಿ ಯಾರಿಗಿದಾಗಿರುತ್ತೆ, ನಿಮಗೆ ಆಗಿರುತ್ತಾ, ಆಗ ನಮ್ಮನ್ನು ಕಾಪಾಡಿ ಹಾಗೆ ಅಂತ ಪ್ರಾರ್ಥನೆ ಮಾಡ್ಕೊ. ಅದಕ್ಕೆ ಹೇಳ್ಕೊಂಡು ಹನುಮತಿಯ ನಾಮವನ್ನು ಹೇಳ್ಕೊಂಡು ಪ್ರಾರ್ಥನೆ ಮಾಡಿ ತಂದದ್ರ ನೀರನ್ನು ಕುಡೀರಿ. ಯಾವ ಮಾತ್ರೆ ಬೇಕಾಗಿಲ್ಲ, ಹೋಗ್ತಾ. ನಿಮಗೆ ಶ್ರದ್ಧೆ ಇರಬೇಕು, ಭಗವಂತನ ಮೇಲೆ ನಂಬಿಕೆ ಇರಬೇಕು, ಭಕ್ತಿ ಇರಬೇಕು, ನಿಮ್ಮಲ್ಲೂ ಒಳ್ಳೆ ಆಚರಣೆ ಇರಬೇಕು. ಆಪತ್ಕಾಲ ಬಂದಾಗ ಮಾತ್ರ ರಕ್ಷಣೆಗೋಸ್ಕರ ಬದಲಾಗೋದು, ನಂತರದಲ್ಲಿ ಯಥಾಪ್ರಕಾರ ನಡೆನುಡಿಯನ್ನು ನಡ್ಕೊಳ್ಳೋದು ಸರಿಯಾದದ್ದಲ್ಲ. ಹಾಗಾಗಿ ಅವುಗಳು ಅಗ್ನಿತತ್ವವನ್ನು ಅಸ್ತ್ರವನ್ನಾಗಿ ಬಳಸಿದ್ರೆ ಮಂತ್ರಶಕ್ತಿಯಿಂದ ದೂರೀಕರಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಅದೇ ಸಂದರ್ಭದಲ್ಲಿ ವಾಯುವನ್ನು ಬಳಸಿದರೆ ಹೇಗೆ ದೂರೀಕರಿಸಬೇಕು, ಹಾಗೆ ಅವುಗಳ ಆಕಾಶ ತತ್ವವನ್ನು ವಿಷಯಗಳನ್ನು ಬಳಸಿದರೆ ಹೇಗೆ ಅದರಲ್ಲಿ ನಿರ್ಣಾಯಕವಾಗಿ ಕೈಗೊಳ್ಳಬೇಕು, ನಿರ್ಣಯವನ್ನು ಕೈಗೊಳ್ಳಬೇಕು, ಯಾವುದೇ ವಿಷಯಗಳಲ್ಲಿ ನಾನು ಅದನ್ನು ತಿಳಿಸಿದ್ದೇನೆ. ಈ ರೀತಿಯಾಗಿ ಅವುಗಳ ದುಷ್ಟ ಕಾರ್ಯಗಳೆಲ್ಲವನ್ನು ಕೂಡ ವಿಫಲಗೊಳಿಸಬಹುದು ಅಂತ ಹೇಳ್ತಾ, ಜೊತೆಗೆ ಜನಗಳ ಮೂಲಕ ದಾಳಿ ಮಾಡ್ತಾ ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಈ ರೀತಿಯಾಗಿ ಮೂರು ತತ್ವಗಳನ್ನು ಅಸ್ತ್ರಗಳನ್ನಾಗಿ ಬಳಸಿದಂತಹ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಪರಿಹಾರಗಳನ್ನು ಮಾಡಿಕೊಂಡು ನಿಮ್ಮನ್ನು ನೀವು ರಕ್ಷಣೆಯನ್ನು ಮಾಡ್ಕೋಬೋದು. ವಿಶೇಷವಾಗಿ ಆತ್ಮದ ಹಾವಳಿ ಮನೆಯಲ್ಲಿದ್ದರೆ 50% ಯಾವುದೇ ಮಂತ್ರ, ಜಪ, ಪೂಜೆ ಇತ್ಯಾದಿ ಇಲ್ಲದೆ 50% ಆತ್ಮದ ಹಾವಳಿ ದೂರ ಆಗುತ್ತೆ, 100% ಆಗುತ್ತೆ. ಆದರೆ ನಾನು ಆ ರೀತಿಯಾಗಿ ಹೇಳೋದಿಲ್ಲ ಎಲ್ಲೂ, ಏಕೆಂದರೆ ನಿಮ್ಮಿಂದ ಯಾರಿಗೆ ಹಾನಿಯಾಗಿರುತ್ತೆ ಪಾಪ ಅವ್ರು ನೊಂದ್ಕೊಂಡಿರ್ತಾರೆ ಆತ್ಮಗಳು, ಅವ್ರಿಗೂ ಒಳಿತು ಆಗಬೇಕು. ಅದಕ್ಕೆ ನೀವು ಧಾರ್ಮಿಕ ಕಾರ್ಯಗಳನ್ನು ಮಾಡಬೇಕು. ಅದರಿಂದ ನಿಮ್ಮಿಂದ ತಪ್ಪಾಗಿದ್ದರೆ, ದೋಷ ಆಗಿದ್ದರೆ ಅದಕ್ಕೆ ನೀವು ಧಾರ್ಮಿಕ ಕಾರ್ಯಗಳನ್ನು ಮಾಡಬೇಕು, ನೀವು ಪರಿಹಾರ ಮಾಡಬೇಕು. ಆಗ ನೀವು ಭಗವಂತನ ಪೂಜೆ ಪ್ರಾರ್ಥನೆ ಮಾಡಿದ್ರೆ ಆಗ ಅವ್ರಿಗೆ ಬಿಡುಗಡೆ ಮಾಡ್ತಾರೆ, ಆಗ ಅವ್ರಿಗೂ ಒಳ್ಳೆಯದಾಗುತ್ತೆ. ಅಂಥ ಸಂದರ್ಭದಲ್ಲಿ ಧೂಪದ ಪೌಡ್ರನ್ನು ಕೂಡ ನೀವು ಬಳಸ್ಕೋಬೋದು. ದೋಷಗಳಿದ್ದಂಥ ಪಕ್ಷದಲ್ಲಿ ಅದನ್ನು ಕೇಳಿಸ್ಕೊಂಡು ಪರಿಹಾರನೂ ಕೂಡ ಮಾಡ್ಕೋಬೇಕು. ಹಾಗೆಯೇ ಧೂಪದ ಪೌಡ್ರನ್ನು ನೀವು ಬಳಸೋದ್ರಿಂದ ಏನಾಗುತ್ತೆ, ಮನೆಯಲ್ಲಿ ಸುಮ್ಮನೆ ತೊಂದರೆ ಕೊಡ್ತಕ್ಕಂಥದ್ದು, ಬಾಧೆ ಕೊಡ್ತಕ್ಕಂಥದ್ದು ಇದ್ದರೆ ಅದೆಲ್ಲ ಹೊರಗಡೆ ಹೋಗ್ತವೆ. ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡ್ಕೊಂಡು ಬಳಸಬೇಕು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರುಗಳು ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತದೆ, ಹೊರಗಡೆ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು, ಇದಕ್ಕೆ ದೇಹಕ್ಕೆ ಹಚ್ಚಿಕೊಳ್ತಕ್ಕಂಥದ್ದು ಪೌಡರು, ದೇಹಕ್ಕೆ ಲೇಪನವನ್ನು ಮಾಡಿಕೊಂಡು ಸ್ನಾನವನ್ನು ಮಾಡ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.